ನಮಸ್ತೆ ಸ್ನೇಹಿತರೆ, ಎಚ್ ಎನ್ ಸಿ ಲೈವ್ಗೆ ಸ್ವಾಗತ. ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯನವ್ರಿಗೆ ನೋಡಿದವ್ರಿಗೆಲ್ಲ ಅನ್ಸ್ಲಿಕ್ಕೆ ಶುರು ಮಾಡ್ತು, ಸಿದ್ದರಾಮಯ್ಯವರು ಲಿಟ್ರಲ್ಲಿ ಹೆದರೋಗಿದ್ದಾರೆ. ಯಾವತ್ತು ಅಟ್ಯಾಕಿಂಗ್ ಮೋಡಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಇವತ್ತು ಪೂರ್ತಿ ಡಿಫೆನ್ಸಿವ್ ಮೋಡಿಗೆ ಬಂದ್ಬಿಟ್ಟಿದ್ದಾರೆ. ಎಲ್ಲರ ಮೇಲೂ ರೇಗ್ತಾರೆ, ಸಿಡಿ ಸಿಡಿ ಅಂತಾರೆ, ಉತ್ತರ ಕೂಡ ಪರಿಸ್ಥಿತಿ ಒಳಗಡೆಗಿಲ್ಲ. ಇದಕ್ಕೆ ಕಾರಣ ಏನಂದರೆ, ಇಷ್ಟು ವರ್ಷ ತಾನು ಕ್ಲೀನು ತಾನು ಕ್ಲೀನು ಅಂತ ಹೇಳ್ಕೊಂಬಂದ್ರಲ್ಲ, ಆ ಇಮೇಜ್ಗೆ ದೊಡ್ಡ ಧಕ್ಕೆ ಬರ್ತಾ ಇದೆ. ಸಿದ್ದರಾಮಯ್ಯ ಹಾಗಾದರೆ ಎಲ್ಲ ಹಗರಣಗಳ ಸೂತ್ರಧಾರರ? ಅದು ಹಿಂದೆ ಇರ್ತಕ್ಕಂಥ ಮೂಲ ಅವರೇನಾ, ಅಥವಾ ಅವರೆಲ್ಲರೂ ಸಿಗಾಕೊಂಡಿದ್ದಾರಾ? ಸಿದ್ದರಾಮಯ್ಯನವರ ಮೊದಲನೇ ಅವಧಿ ಅಂದರೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಿದ್ದಕ್ಕೂ ಈವಾಗ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೂ ಭಾಳ ವ್ಯತ್ಯಾಸ ನೋಡಿದವ್ರಿಗೆ ಕಾಣ್ತಾ ಇದೆ. ಆ ಸಮಯದಲ್ಲಿ ಅವ್ರ ಮೇಲೆ ಏನೇನೋ ಆರೋಪಗಳಿದ್ವು, ಹಿಂದುತ್ವದ ವಿರೋಧಿ ಅಂತ ಆರೋಪಗಳಿದ್ವು, ಹಿಂದೂ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿಸ್ತಾ ಇದ್ದಾರೆ ಅಂತ ಇದ್ರು, ಲಿಂಗಾಯತರನ್ನ ಹೊಡಿತಾ ಇರ್ತಕ್ಕಂಥ ವಿಷಯದಲ್ಲಿರ್ಬೋದು, ಅಥವಾ ಸಣ್ಣ ಪುಟ್ಟ ಆರೋಪಗಳಲ್ಲಿರ್ಬೋದು. ಆದರೆ ಭ್ರಷ್ಟಾಚಾರ ವಿಚಾರದಲ್ಲಿ ಅತಿ ದೊಡ್ಡ ಆರೋಪಗಳು ಅವ್ರ ಮೇಲೆ ಕಂಡು ಬರಲಿಲ್ಲ. ಜೊತೆಗೆ ಯಾವುದ್ಯಾವುದಾದ್ರು ಆರೋಪಗಳು ಬಂದಾಗ ಆರೋಪದಲ್ಲಿ ಸತ್ಯ ಇದೆ ಅಂತ ಹೇಳಿದಾಗ ನಿರ್ಭೀತವಾಗಿ ಅವ್ರು ಆಕ್ಷನ್ ತಗೊಳ್ಳೋರು. ಜಾರ್ಜ್ ಮೇಲೆ ತಗೊಂಡಂಥ ಆಕ್ಷನ್ನು, ಗಣಪತಿ ಕೇಸ್ ಆಗಲಿ ಅಥವಾ ಡಿ ಕೆ ರವಿ ಕೇಸ್ ಆಗಲಿ ಸಿ ಬಿ ಐಗೆ ಕೊಟ್ಟಿದ್ದು, ಈ ಥರ ಒಂದು ಅರ್ಥದಲ್ಲಿ ಇವನ್ ಅವರ ಅಭಿಮಾನಿಗಳಿಗಾದ್ರೂ ಅನಿಸ್ತಾ ಇತ್ತು. ಬೇರೆ ಯಾವುದೇ ವಿಚಾರದಲ್ಲಿ ಏನೇ ಹೇಳ್ಬೋದು ಸಿದ್ದರಾಮಯ್ಯನವ್ರ ಬಗ್ಗೆ, ಭ್ರಷ್ಟಾಚಾರ ವಿಚಾರದಲ್ಲಿ ಅವರು ಆ ರೀತಿ ಇಲ್ಲ ಅಂತ ಹೇಳಿ. ಆದರೆ ಈ ಹೊಸ ಸರ್ಕಾರದ ಹೊಸ ಮುಖ್ಯಮಂತ್ರಿ ಆದಮೇಲೆ ಕೇವಲ ಒಂದು ಕಾಲು ವರ್ಷದಲ್ಲಿ ನಡೆದಿರ್ತಕ್ಕಂತಹ ಸಾಲು ಸಾಲು ಹಗರಣಗಳನ್ನ ನೋಡಿದ್ರೆ ಈ ಸಿದ್ದರಾಮಯ್ಯ ಆ ಸಿದ್ದರಾಮಯ್ಯನರಾಗಿ ಉಳ್ಕೊಂಡಿದ್ದಾರಾ? ಸಿದ್ದರಾಮಯ್ಯ ಬೆದರೋಗಿರೋದೇ ಇಲ್ಲಿ. ಒಂದು, ತನ್ನ ಇಮೇಜ್ ಕೂಡ ಉಳಿಯುತ್ತೋ ಇಲ್ವೋ ಅಂತಕ್ಕಂಥ ಅನುಮಾನ, ಇನ್ನೊಂದು ತನ್ನ ಸ್ಥಾನಕ್ಕೆ ಬಂದಿರತಕ್ಕಂಥ ಕುತ್ತು, ಮತ್ತೊಂದು ತಾನು ಪೋಷಿಸಿ ಬೆಳೆಸ್ಕೊಂಡು ಬಂದಿರ್ತಕ್ಕಂಥ ಅಹಿಂದ ಸಮಾಜಕ್ಕೆ ಬೆನ್ನಿಗೆ ಚೂರಿ ಹಾಕಿದೆ ಅಂತೇಳಿ ಜನರಿಗೆ ಗೊತ್ತಾಗುತ್ತಾ? ನೋಡಿ, ನಾಲ್ಕು ಪ್ರಮುಖ ಕಾರಣಗಳು ಸಿದ್ದರಾಮಯ್ಯನವರು ಇವತ್ತು ಈ ಪರಿಸ್ಥಿತಿಗೆ ಬಂದಿರೋದಕ್ಕೆ. ಮೊದಲನೇದು, ಈ ಈ ಏನು ದೊಡ್ಡ ದೊಡ್ಡ ಹಗರಣಗಳು ನಡೆದಿದೆ, ಅದು ವಾಲ್ಮೀಕಿ ನಿಗಮದ ಹಗರಣ, ನೂರ ಎಂಬತ್ತೇಳು ಕೋಟಿ ಹಗರಣ. ಈ ಹಗರಣದ ಮೂಲವನ್ನು ಹುಡ್ಕೊಂಡೋದ್ರೆ ಎಲ್ಲಿ ನಿಲ್ಲುತ್ತೆ? ಸಿದ್ದರಾಮಯ್ಯನವರ ಹತ್ರ ನಿಲ್ಲುತ್ತೆ. ಇದಾದ ಮೇಲೆ ಮೂಡ ಹಗರಣ, ಮೂಡ ಹಗರಣದಲ್ಲೂ ದಲಿತರಿಗೆ ಅನ್ಯಾಯ ಆಯಿತು, ಇವತ್ತು ಕೂಡ ರೈತರಿಗೆ ಅನ್ಯಾಯ ಆಗ್ತಿದೆ. ಅದರಲ್ಲಿ ನೇರವಾದ ಆರೋಪಿ ಸಿದ್ದರಾಮಯ್ಯನವರು. ಅದರರ್ಥ ಪಾಯಿಂಟ್ ನಂಬರ್ ಒನ್, ಭ್ರಷ್ಟಾಚಾರದ ಕೇಂದ್ರ ಬಿಂದು ಅಥವಾ ಭ್ರಷ್ಟಾಚಾರದ ಮೂಲವೇ ಸಿದ್ದರಾಮಯ್ಯನವರು, ನೇರವಾದ ಆರೋಪಿ. ಪಾಯಿಂಟ್ ನಂಬರ್ ಟು, ಯಾವ ಅವರ ಅಭಿಮಾನಿಗಳಲ್ಲಾದ್ರೂ ಅವ್ರಿಗೊಂದು ಬಗ್ಗೆ ಒಂದು ಕ್ಲೀನ್ ಇಮೇಜ್ ಇತ್ತು, ಇವರು ಭ್ರಷ್ಟಾಚಾರ ಮಾಡೋದಿಲ್ಲ, ಭ್ರಷ್ಟಾಚಾರ ಸಹಿಸೋದಿಲ್ಲ ಅಂತೇಳಿ ಇವರು ಆರೋಪಿಗಳನ್ನ ರಕ್ಷಿಸೋದಕ್ಕೆ ಪ್ರಯತ್ನಿಸ್ತಾ ಇರ್ತಕ್ಕಂಥದ್ದು, ತನಿಖೆಗೆ ದಿಕ್ತಪ್ಪಿಸ್ತಕ್ಕಂಥ ಪ್ರಯತ್ನಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು, ನಿಷ್ಪಕ್ಷಪಾತವಾದಂತಹ ತನಿಖೆಗೆ ಎದುರ್ತಕ್ಕಂಥದ್ದು, ಇದನ್ನ ನೋಡಿದ್ರೆ ಪಾಯಿಂಟ್ ನಂಬರ್ ಟೂ, ಇವರ ಕ್ಲೀನ್ ಇಮೇಜ್ಗೂ ಧಕ್ಕೆ ಬಂದಿದೆ ಅಂತ ಹೇಳಿ ಸಿದ್ದರಾಮಯ್ಯನವರಿಗೆ ಭಯ ಶುರುವಾಗಿದೆ. ಪಾಯಿಂಟ್ ನಂಬರ್ ತ್ರೀ, ಸಿದ್ದರಾಮಯ್ಯನವರು ಇಷ್ಟೊಂದು ಎತ್ತರಕ್ಕೆ ಬೆಳೆಸಲಿಕ್ಕೆ ಕಾರಣ ಅವರ ಅಹಿಂದ. ಆ ಅಹಿಂದ ವೋಟ್ ಬ್ಯಾಂಕ್ ಇವತ್ತು ಇವರನ್ನು ಒಳಗೊಂಡಿರ್ತಕ್ಕಂಥ ಎಲ್ಲ ಹಗರಣಗಳಿಂದ ನೇರವಾಗಿ ಅನ್ಯಾಯ ಆಗ್ತಿರ್ತಕ್ಕಂಥದ್ದು ಇದೇ ಅಹಿಂದ ಸಮುದಾಯಕ್ಕೆ, ಇದೇ ಹಿಂದುಳಿದವರಿಗೆ, ಇದೇ ದಲಿತರಿಗೆ. ನೋಡಿ, ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ನಿಗಮದ ಹಗರಣ ಯಾರಿಗೆ ಅನ್ಯಾಯ ಆಗ್ತಿರ್ತಕ್ಕಂಥದ್ದು? ಒಂದು ವರ್ಷದಿಂದ ಪಟ್ಟಿಯಾಗಿಲ್ಲ ರೀ ವಾಲ್ಮೀಕಿ ಸಮುದಾಯದ ಜನಗಳದು. ಆ ವಾಲ್ಮೀಕಿ ಸಮುದಾಯದ ಮಕ್ಕಳಿಗೆ ಎಜುಕೇಷನ್ ಕೊಡೋದಕ್ಕೆ, ಮಕ್ಕಳಿಗೆ ಊಟ ಕೊಡೋದಕ್ಕೆ, ಗರ್ಭಿಣಿಯರಿಗೆ ಆಹಾರ ಕೊಡೋದಕ್ಕೆ, ಆ ಸಮುದಾಯದ ರೈತರಿಗೆ ಬಿತ್ತನೆ ಬೀಜ ಕೊಡೋದಕ್ಕೆ, ಶಾಲೆಗಳನ್ನು ಕಟ್ಟಿಸೋದಕ್ಕೆ, ಅವರಿಗೆ ಜೀವನಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡೋದಕ್ಕೆ ಇದ್ದಂತಹ ವಾಲ್ಮೀಕಿ ಹಗರಣದ ನೂರ ಎಂಬತ್ತೇಳು ಕೋಟಿ ಯಾವ ರೀತಿ ಲೂಟಿಯಾಗೋಗಿದೆ ಅಂತ ಹೇಳಿದ್ರೆ, ಯಾವನು ಅಲ್ಲಿ ಒಬ್ಬ ಕಳ್ಳ ಲ್ಯಾಂಬೋರ್ಗಿನಿ ತಗೊಂತಾನೆ, ಇನ್ನೊಬ್ಬ ಅವನ ಹೆಂಡತಿಗೆ ಒಡವೆ ವಸ್ತುಗಳನ್ನು ಮಾಡ್ಸಾಕ್ತಾನೆ, ವೈನ್ ಶಾಪ್ಗಳಿಗೆ ಹೋಗಿದೆ. ಆ ಚಂದ್ರಶೇಖರ್ ಅಂತ ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ, ಇವ್ರ ಹೆಸರೆಲ್ಲ ಬರೆದಿಟ್ಟು ಆ ಅಧಿಕಾರಿಯ ಫೇಕ್ I D, just ಒಂದು ಫೇಕ್ I D create ಮಾಡಿದ್ನಲ್ಲ ಸಾಯಿ ತೇಜ್ ಅಂತಕ್ಕಂಥವನು, ಈಗ ಆರೋಪಿ ನಂಬರ್ ಹದಿನೈದು ಅವನು, ಬರೀ ಫೇಕ್ I D ಒಂದು ಕ್ರಿಯೇಟ್ ಮಾಡಿದ್ದಕ್ಕೆ ಅವನಿಗೆ ಎಪ್ಪತ್ತು ಲಕ್ಷ ರೂಪಾಯಿ. ಯಾರ ದುಡ್ಡು? ಬಡ ವಾಲ್ಮೀಕಿಗಳ ದುಡ್ಡು. ಇಷ್ಟು ಲೂಟಿಗೆ ಕಾರಣ ಆಗಿದ್ದೇನೋ ದುಡ್ಡು. ಚುನಾವಣೆ, ಬಳ್ಳಾರಿ ಚುನಾವಣೆಯಲ್ಲಿ ಇಪ್ಪತ್ನಾಲ್ಕು ಕೋಟಿ ಖರ್ಚಾಗಿದೆ ಅಂತೇಳಿ ಅದರ ಅರ್ಥ ಏನು? ಸಿದ್ದರಾಮಯ್ಯನವರು ಆರ್ಡರ್ ಮಾಡಿದ್ದಾರೆ ನಾಗೇಂದ್ರನ್ಗೆ, ನೀನು ಎಲೆಕ್ಷನ್ ಗೆಲ್ಲಿಸ್ಕೊಂಬ, ಏನ್ ಬೇಕಾದ್ರೂ ನೀನು ಮಾಡು ಅಂತೇಳಿ. ಇಪ್ಪತ್ನಾಲ್ಕು ಕೋಟಿ ಖರ್ಚು ಮಾಡೋದಕ್ಕೆ ನೂರೆಂಬತ್ತೇಳು ಕೋಟಿ ಬಡವ್ರ ದುಡ್ಡು ಲೂಟಿ ಮಾಡಬೇಕಾಗಿತ್ತ? ಅದ್ರಲ್ಲಿ ಒಂದಷ್ಟು ಇವ್ರು ತಿಂದರು, ಒಂದಷ್ಟು ಮೇಲ್ಗಡೆಯವ್ರು ತಿಂದರು, ಒಂದಷ್ಟು ಚುನಾವಣೆ ಖರ್ಚಾಯಿತು, ಮಿಕ್ಕಿದ್ದೆಲ್ಲ ಮಧ್ಯದಲ್ಲಿ ಇದ್ದವರೇ ಲೂಟಿ ಮಾಡಿಬಿಟ್ರು. ಭಾಳ ಹಾಳಾಗಿದ್ದು ವಾಲ್ಮೀಕಿ ಸಮುದಾಯದವ್ರದ್ದು. ಆಮೇಲೆ ಮೂಡ ಹಗರಣ, ಮೂಡ ಹಗರಣದಲ್ಲೂ ಅನ್ಯಾಯ ಆಗಿರ್ತಕ್ಕಂಥದ್ದು ದಲಿತರಿಗೆ. ಸಿದ್ದರಾಮಯ್ಯನಂತ ಸಿದ್ದರಾಮಯ್ಯ, ಸಮಾಜವಾದಿ ಅಂತ ಹೇಳ್ಕೊಳ್ತಕ್ಕಂಥ ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ, ಆವತ್ತಿನ ಬೆಲೆಗೆ ಎರಡು ಕೋಟಿ ಹಂಗೆ ಹದಿನಾಲ್ಕು ಸೈಟ್ಗೆ ಇಪ್ಪತ್ತೆಂಟು ಕೋಟಿ ಕೊಟ್ಟವ್ರೆ, ಇವತ್ತಿನ ರೇಟ್ ಕೊಡ್ರಿ, ನನಗೆ ಅರವತ್ತೆರಡು ಕೋಟಿ ಕೊಡ್ರಿ ಅಂತ ಕೇಳ್ತಾರೆ. ನಾಚಿಕೆ ಆಗಲ್ವಾ ನಿಮಗೆ? ಇದೇ ರೀತಿ ಎಲ್ಲ ರೈತರಿಗೂ ಕೊಡಿ, ಮತ್ತೆ ಇವತ್ತಿನ ರೇಟ್ಗೆನೇನೆ. ದಲಿತರಿಗೂ ಜಮೀನುಗಳು ಹೋಗಿದೆ, ದಲಿತರಿಗೂ ಕೊಡಿ. ಸಾವಿರಾರು ಕೋಟಿ ತಿಂತೇಗಿರೋ ರಾಜಕಾರಣಿಗಳಿಗೆ ಇವತ್ತಿನ ರೇಟ್ ಬೇಕಂತೆ. ತನ್ನ ಜೀವನ ಅಂತ ಮಾಡ್ಕೊಂಡಿರ್ತಕ್ಕಂಥ ಜಮೀನು ಕಳ್ಕೊಂಡಿರ್ತಕ್ಕಂಥ ರೈತರಿಗೆ ಏನೂ ಸಿಕ್ಕಿಲ್ಲ. ಆವತ್ತಿಂದ ಏನೋ ಒಂದು ಪುಡಿಗ ಸಿಕ್ಕಿತ್ತು ಅಷ್ಟೇನೇನೆ. ನಾಲ್ಕನೇದು, ತನ್ನ ಕೆಳಗೆ ತನ್ನ ಸರ್ಕಾರದಲ್ಲಿ ನಡೀತಿರ್ತಕ್ಕಂತಹ ಎಗ್ಗಿಲ್ಲದ ಕಂಟ್ರೋಲ್ ಇಲ್ಲದಂತಹ ಭ್ರಷ್ಟಾಚಾರ. ಯಾವಾಗ ಸಿದ್ದರಾಮಯ್ಯನವರೇ ಆರೋಪಿಗಳಾಗೋಗಿದ್ದಾರೆ, ಯಾವ ಮಿನಿಸ್ಟ್ರು ಕಂಟ್ರೋಲ್ಗೆ ಸಿಗ್ತಾ ಇಲ್ಲ, ಯಾವ ಮಿನಿಸ್ಟ್ರ್ ಇಲ್ಲಾದ್ರೂ ನೋಡಿ. ಪ್ರವಾಸೋದ್ಯಮದಲ್ಲಿ ಲೂಟಿ ನಡೆದೋಗಿದೆ, ಆಚೆ ಕಡೆಗೆ ಬರ್ತಾ ಇದೆ. ವಕ್ಫಲ್ಲಿ ಲೂಟಿ ನಡೆದೋಗಿದೆ.
ಅಪೆಕ್ಸ್ ಬ್ಯಾಂಕಲ್ಲಿ ಲೂಟಿ ನಡೆದೋಗಿದೆ, ಕಸ ವಿಲೇವಾರಿ ಒಳಗಡೆ ಲೂಟಿ ನಡೆದೋಗಿದೆ. ಇನ್ನೊಂದು ವಾಲ್ಮೀಕಿ ಹಗರಣದ ಗೊತ್ತಿರೋದೇನೆ, ಮೂಡಾದಲ್ಲಿ ನಗರಾಭಿವೃದ್ಧಿ ಖಾತೆ ಒಳಗಡೆಗೆ ಲೂಟಿ ನಡೆದೋಗಿದೆ. ಡಿ ಕೆ ಶಿವಕುಮಾರ್ ಅವ್ರಿಗಂತೂ ಹೇಳೋರು ಕೇಳೋರಿಲ್ಲ ಆಗೋಗಿದೆ ಬೆಂಗಳೂರಲ್ಲಿ, ಎಲ್ಲದಕ್ಕೂ ವಸೂಲಿಗೆ ನಿಂತುಬಿಟ್ಟಿದ್ದಾರೆ. ಯಾರನ್ನು ಕಂಟ್ರೋಲ್ ಮಾಡ್ತಕ್ಕಂತಹ ಸ್ಥಿತಿ ಒಳಗಡೆಗೆ ಸಿದ್ದರಾಮಯ್ಯನವರಿಲ್ಲ. ಸಿದ್ದು ಅವ್ರ ಬಗ್ಗೆ ಅವರನ್ನು ಇಷ್ಟಪಡೋ ಜನಗಳಿಗೂ ಕೂಡ ಅನುಮಾನ ಶುರುವಾಗಿರೋದು ಇದಕ್ಕೇನೆ. ವಿಧಾನಸಭೆಯಲ್ಲಿ ನಿಂತ್ಕೊಂಡು ಹೇಳ್ತಾರೆ, ವಾಲ್ಮೀಕಿ ಹಗರಣದಲ್ಲಿ ನೂರೆಂಬತ್ತೇಳು ಕೋಟಿ ಎಲ್ಲ ಲೂಟಿ ನಡೆದಿರೋದು ಎಂಬತ್ತೊಂಬತ್ತು ಕೋಟಿ ಅಂತೇಳಿ ಸಿದ್ದರಾಮಯ್ಯನವರು. ಹಾಗಾದ್ರೆ ಹಗರಣ ಬೆಳಕಿಗೆ ಬಂದಿದ್ದು, ಬೆಳಕಿಗೆ ಬಂದಿದ್ದಂಗೆ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡ್ಕೊಳ್ತಿದ್ರೆ ಈ ಹಗರಣವೇ ಬೆಳಕಡೆಗೆ ಬರ್ತಿರ್ಲಿಲ್ಲ. ಅವ್ರ ಆತ್ಮಹತ್ಯೆ ಲೆಟ್ರಲ್ಲಿ ಸ್ಪಷ್ಟವಾಗಿ ಬರ್ದಿಟ್ರು, ಮಿನಿಸ್ಟರ್ ಇನ್ವಾಲ್ವ್ ಆಗಿದ್ದಾರೆ, ನಾಗೇಂದ್ರ ಇನ್ವಾಲ್ವ್ ಆಗಿದ್ದಾರೆ, ಅಧ್ಯಕ್ಷ ದದ್ದಲ್ ಇನ್ವಾಲ್ವ್ ಆಗಿದ್ದಾರೆ ಅಂತೇಳಿ. ಯಾರಾದರೂ ಆತ್ಮಹತ್ಯೆ ಮಾಡ್ಕೋಬೇಕಾದ್ರೆ ಸುಳ್ಳು ಹೇಳ್ತಾರೇನ್ರಿ? ಅದಕ್ಕೇನೆ ಆ ಮರಣ ಪತ್ರವನ್ನ ಬಹಳ ದೊಡ್ಡ ಎವಿಡೆನ್ಸ್ ಆಗಿ ತಗೊಳುತ್ತೆ Constitution, ಕೋರ್ಟು. ಆ ಸಂದರ್ಭದಲ್ಲಿ ಯಾರು ಸುಳ್ಳು ಹೇಳೋಕೆ ಹೋಗೋದಿಲ್ಲ, ಸ್ಪಷ್ಟವಾಗಿ ಹೇಳಿದರು. ಆ ಹಗರಣ ಕೇವಲ ಕರ್ನಾಟಕದಲ್ಲಷ್ಟೇ ನಡೆದಿರಲಿಲ್ಲ, ಕರ್ನಾಟಕಕ್ಕೆ ಹೋಗಿತ್ತು, ಅಲ್ಲಿಂದ ಛತ್ತೀಸ್ಗಢ, ಅಲ್ಲಿಂದ ಆಂಧ್ರ, ತೆಲಂಗಾಣ ಎಲ್ಲ ಕಡೆಗೂ ಹಬ್ಬಿತ್ತು, ನಾಲ್ಕೈದು ರಾಜ್ಯಗಳಲ್ಲಿ ಹಬ್ಬಿತ್ತು, ಹವಾಲ ನಡೆದಿತ್ತು, ಮನಿ ಲ್ಯಾಂಡ್ರಿಂಗ್ ನಡೆದಿತ್ತು. ಇದನ್ನ ಎಸ್ ಐ ಟಿ ಕೈಲಿ ನಡೆಸೋಕ್ಕಾಗೋದಿಲ್ಲ ಅಂತ ತಮಗೆ ಗೊತ್ತಿತ್ತು ತಾನೆ? ಸಿ ಬಿ ಐಗೆ ಕೊಡೋಕೆ ಎದುರಿದ್ರಿ ನೀವು? ಸಿ ಬಿ ಐಗೆ ಯಾಕೆ ಕೊಡಲಿಲ್ಲ? ಯಾರನ್ನೂ ರಕ್ಷಣೆ ಮಾಡೋದಕ್ಕೆ ತಾನೆ. ಆಮೇಲೆ ನಾಗೇಂದ್ರನ ತಪ್ಪಿಲ್ಲ ಅಂತ ಹೇಳಿದ್ರಿ, ಚೆನ್ನಾಗಿ ಗೊತ್ತಿತ್ತು ನಿಮಗೆ ಇದ್ರಲ್ಲಿ ಆಗಿರ್ತಕ್ಕಂಥ ಲೂಟಿ, ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ದಿದ್ದಾಗ ನಾಗೇಂದ್ರ ರಾಜೀನಾಮೆ ಕೊಟ್ಟರು. ಆದರೆ ಈಗಲೂ ಕೂಡ ಆ ದದ್ದಲ್ ಅವರ ರಾಜೀನಾಮೆ ತಗೊಂಡಿಲ್ಲ ನೀವು. ಡಿ ಸಿ ಎಂ ಶಿವಕುಮಾರ್ ಹೇಳ್ತಾರೆ ಮುಜುಗರ ತಪ್ಪಿಸೋದಕ್ಕೆ ನಾಗೇಂದ್ರ ಅವ್ರ ಹತ್ರ ರಾಜೀನಾಮೆ ಪಡೆದ್ವಿ ಅಂತೇಳಿ. ಹಾಗಾದ್ರೆ ದದ್ದಲ್ದು ಇವತ್ತು ಕೂಡ ಅಧ್ಯಕ್ಷ ಕಂಟಿನ್ಯೂ ಆಗ್ತಾ ಇದ್ದಾರಲ್ಲ, ಯಾವ ಕಾರಣಕ್ಕೋಸ್ಕರ ಇವತ್ತು ರಾಜೀನಾಮೆ ಪಡೆದಿಲ್ಲ ನೀವು? ಅವರ ಮಾಜಿ ಪಿ ಎ ಪಂಪಣ್ಣ ಸಿಗಾಕೊಂಡಿದ್ದಾರೆ, ಅವ್ರ ಸಂಬಂಧಿ ಹರೀಶ್ ಸಿಗಾಕೊಂಡಿದ್ದಾರೆ, ಕಾರ್ತಿಕ್ ಸಿಗಾಕೊಂಡಿದ್ದಾನೆ. ಪಾಪ ಲಕ್ಷ್ಮೀ ದೇವಿ ಅನ್ನೋ ಬಡ ತಾಯಿ ಇವ್ರು ಲೂಟಿ ದುಡ್ಡನ್ನ ತಗೊಂಡೋಗಿ ಆ ಹೆಂಗಸಿಗೆ ಕೊಟ್ಟು ಮೂರು ಕೋಟಿ ರೂಪಾಯಿ, ಮಿಕ್ಕಿದ್ದು ಹಣವನ್ನ ಚೆಕ್ಕಲ್ಲಿ ಕೊಟ್ಬಿಟ್ಟು ಅವ್ರದ್ದು ಜಮೀನು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರು ಆಂಜನೇಯನ ಹೆಸರಲ್ಲಿ. ಯಾವ ದುಡ್ಡು? ಇದೇ ಲೂಟಿ ದುಡ್ಡು. ಇಷ್ಟೆಲ್ಲ ದದ್ದಲ ಮೇಲೆ ನೇರವಾಗಿ ಸಿಗಾಕೊಂಡಿರ್ತಕ್ಕಂಥ ಆರೋಪ ಆದ್ರೂ ಇವತ್ತು ನಾವು ಉಳಿಸೋದಕ್ಕೋಸ್ಕರ ಪ್ರಯತ್ನ ಮಾಡ್ತಿದ್ದೀರಾ. ಈಡಿಗೆ ತಪ್ಪಿಸ್ಕೊಂಡು ಕಳ್ಳನ್ ಥರ ಓಡಾಡ್ತಾ ಇದ್ರು ಕೇಳೋ ಧೈರ್ಯ ನೀವು ಮಾಡ್ತಿಲ್ಲ. ಭ್ರಷ್ಟಾಚಾರ ವಿಚಾರದಲ್ಲಿ ನೀವು ಮಾಡಿದಂತಹ ಸ್ವಯಂಕೃತ ಅಪರಾಧ ಇವತ್ತು ನಿಮ್ಮ ಕುರ್ಚಿಗೆ ಕಂಟಕ ತಂದಿದೆ, ನಿಮ್ಮ ಇಮೇಜ್ಗೆ ಕುತ್ತು ತಂದಿದೆ. ನಿಮ್ಮನ್ನು ನಂಬಿ ಬಂದ್ರಲ್ಲ ಅಹಿಂದ ಅವ್ರಿಗೆ ಅವ್ರಿಗೆ ಬೆನ್ನಿಗೆ ಚೂರಿ ಆಗ್ತಕ್ಕಂಥ ಕೆಲಸ ನಡೆದಿದೆ. ಜೊತೆಗೆ ನಿಮ್ಮದೇ ಸರ್ಕಾರದಲ್ಲಿ ನಿಮ್ಮ ಕಂಟ್ರೋಲಿಗೆ ಸಿಗದೆ ಎಗ್ಗಿಲ್ಲದೆ ಭ್ರಷ್ಟಾಚಾರ ನಡೀಲಿಕ್ಕೆ ಶುರುವಾಗೋಗಿದೆ. ಯಾರು ನಿಮ್ಮನ್ನು ಕೇರೆ ಮಾಡ್ತಾ ಇಲ್ಲ. ವಾಲ್ಮೀಕಿ ಹಗರಣದ ಪ್ರಕರಣದಲ್ಲಿ ನಂದೇನು ತಪ್ಪಿಲ್ಲ ಅಂತ ನೀವು ನುಣುಚ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಯಾವ ಟ್ರೆಜರಿಯಿಂದ ಅನುಮಾನಾಸ್ಪದವಾದ ಟ್ರಾನ್ಸಾಕ್ಷನ್ಗಳಿಗೆ ಅವಕಾಶ ಆಗಿದೆ, ಆ ಖಜಾನೆ ನಿಮ್ಮ ಫೈನಾನ್ಸ್ ಮಿನಿಸ್ಟ್ರಿ ಒಳಗಡೆ ಬರುತ್ತೆ. ಸ್ಟೇಟ್ ಟ್ರೆಜರಿಯಿಂದ ಒಂದ್ಸರಿ ನಲವತ್ತ್ಮೂರು ಪಾಯಿಂಟ್ ಮೂರು ಕೋಟಿ ಅನುಮಾನಾಸ್ಪದ ಅಕೌಂಟ್ಗೆ ಹೋಗುತ್ತೆ. ಮೇ ಇಪ್ಪತ್ತೊಂದನೇ ತಾರೀಕು ಐವತ್ತು ಕೋಟಿ ಟ್ರಾನ್ಸ್ಫರ್ ಆಗುತ್ತೆ. ಇಷ್ಟು ದೊಡ್ಡ ಹಣ ಹೋಗ್ತಾ ಇದೆ ಫೈನಾನ್ಸ್ ಮಿನಿಸ್ಟರ್ ಅಂತ ಹೇಳಿದ್ರೆ ಯಾರ ಗಮನಕ್ಕೂ ಬರದೆ ಹೋಗಿದೆಯಾ? ನಿಮ್ಮ ಮಿನಿಸ್ಟ್ರಿ ಇದರ ಸೂತ್ರಧಾರ ಅಲ್ವಾ? ಅಲ್ಲ ಅಂತ ಹೇಳಿದರೆ ನಮ್ಗೇನು ಗೊತ್ತಿಲ್ಲ, ಹೇಗೆಗೋ ಕೋಟಿ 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 ಟ್ರೆಜರಿಯಿಂದ ಹೊಟ್ಟೋಯ್ತು ಅಂತ ಹೇಳೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ಅದೇ ರೀತಿ ಮೂಡ ಕೂಡ, ಮೂಡದಲ್ಲಿ ಯಾರೋ ಅಫಿಷಿಯಲ್ ಮಾಡ್ಬಿಟ್ರು, ಅವರು ಮೂಡದವ್ರ ತಪ್ಪು ನನಗೇನು ಗೊತ್ತಿಲ್ಲ ಅಂತ ಹೇಳೋಕ್ಕಾಗೋದೇ ಇಲ್ಲ. ನೀವು ನೇರವಾಗಿ ಸಿಗಾಕೊಂಡಿದ್ದೀರಿ, ನೇರವಾದ ಫಲಾನುಭವಿ ನೀವಾಗಿದ್ದೀರಿ. ಎಲ್ಲ ಗೊತ್ತಿದ್ದು ಗೊತ್ತಿದ್ದು ನೀವು ಅನಾಚಾರ ಮಾಡಿದ್ದೀರಿ. ಬಂಧುಗಳೇ, ಒಂದು ಮಾತು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ಎಷ್ಟು ನೇರವಾಗಿ ಸಿಗಾಕೊಂಡಿದ್ದಾರೆ ಸಿದ್ದರಾಮಯ್ಯನವರು ಅಂದರೆ, ಇನ್ನು ಮ್ಯಾಕ್ಸಿಮಮ್ ಅಂದರೆ ಎರಡರಿಂದ ಮೂರು ತಿಂಗಳು ಅಷ್ಟೇ ಅವರು ಮುಖ್ಯಮಂತ್ರಿಯಾಗಿ ಉಳಿಯೋಕೆ ಸಾಧ್ಯ. ರಾಜೀನಾಮೆ ಕೊಡಲೇಬೇಕಾಗುತ್ತೆ, ಕೊಟ್ಟೇ ಕೊಡ್ತಾರೆ. ನಮಸ್ಕಾರ.